Hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ ಹೈದ್ರಾಬಾದ್ dum biryani. ಇದನ್ನು ಅತಿ ಸುಲಭವಾಗಿ ಮಾಡ್ಕೋಬೋದು ಮತ್ತು ಟೇಸ್ಟ್ ಕೂಡ ಅದ್ಭುತವಾಗಿ ಬಂದಿದೆ. ನಿಮಗೆ ಹೋಟೆಲ್ಗಿಂತ ನೀವು ಮನೇಲಿ ಈ ಥರ ಮಾಡ್ಕೊಂಡು ತಿಂದರೆ ಮನೇಲಿರೋರು ಎಲ್ಲರೂ ತುಂಬಾ ಖುಷಿಯಿಂದ ತಿಂತಾರೆ. ಒಂದು ಸಲ ಟ್ರೈ ಮಾಡಿ, ಅದೇ ರೀತಿ ನಮಗೆ ಕಮೆಂಟ್ ಮೂಲಕ ತಿಳಿಸಿಕೊಡಿ. Dum biryani ಮಾಡೋಕ್ಕೆ ನಿಮಗೆ ಹಾರ್ಡ್ಲಿ ಫಾರ್ಟಿ ಮಿನಿಟ್ಸ್ ಸಾಕು. ಈವನ್ ಬ್ಯಾಚುಲರ್ಸ್ ಕೂಡ ಮನೇಲಿ ಈಸಿಯಾಗಿ ಮಾಡ್ಕೋಬೋದು. ನಿಮಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಬೇಡ. ಬನ್ನಿ, ಏನೇನು ಹಾಕಿ ನಾವು dum biryani ಮಾಡ್ತಾಯಿದ್ವಿ ಅಂತೇಳಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ.
ಸೊ ನಾನು ಇಲ್ಲೊಂದು ಹಾಫ್ ಕಿಲೋ ಅಷ್ಟು ಚಿಕನ್ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಂಡಿರೋದು.
ರೈಸ್ನ ನಾನು ಸಪ್ರೇಟಾಗಿ ಬಾಯ್ಲ್ ಮಾಡೋದ್ರಿಂದ ನಾನಿಲ್ಲಿ ಡ್ರೈ ಐಟಮ್ಸ್ ತೊಗೊಂಡಿದ್ದೀನಿ, ಮಸಾಲ ಐಟಮ್ಸ್ನ. ಸೊ ಇಷ್ಟು ಐಟಮ್ಸ್ ತೊಗೊಂಡಿದ್ದೀನಿ. ಮತ್ತು ನಾನು ಆಲ್ರೆಡಿ ಆನಿಯನ್ ಒಂದು ಫೋರ್ ಟು ಫೈವ್ ಇನ್ ಏನು ನಾನು ಬಾಯ್ಲ್ ಮಾಡಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು. ಸೊ ಮತ್ತೆ ಫ್ರೈ ಮಾಡಬೇಕಂತ ಏನಿರಲ್ಲ. ಮತ್ತು ಒಂದು ಒನ್ ಒನ್ ಆ್ಯಂಡ್ ಹಾಫ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟು, ಮತ್ತು ಇದು ಪುದೀನ ಸೊಪ್ಪು ಒಂದು ಸ್ವಲ್ಪ, ಒಂದು ಸಿಕ್ಸು ಹಸಿಮೆಣಸಿನ್ಕಾಯಿ, ಹಚ್ಚ ಖಾರದ ಪುಡಿ, ಮತ್ತು ಗರಂ ಮಸಾಲ, ಇಲ್ಲಿ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಎಣ್ಣೆ, ಉಪ್ಪು ರುಚಿಗೆ ತಪ್ಪಷ್ಟು ತಕ್ಕಷ್ಟು ಉಪ್ಪು, ಎಷ್ಟು ಬೇಕಷ್ಟು ಹಾಕೋಬೋದು. ಮತ್ತು ಒಂದು ಕಪ್ಪಷ್ಟು ಕರ್ಡು, ಅರಿಶಿನ ಪುಡಿ, ಮತ್ತು ಇದು ಧನಿಯಾ ಪುಡಿ, ಮತ್ತು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ. ಇದು ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸೊ ನಾವೀಗ ಬಿರಿಯಾನಿಗೆ ಯೂಸ್ ಮಾಡ್ತಿರೋದು ಗುಡ್ ಲೈಫು ಬಿರಿಯಾನಿ ಬಾಸ್ಮತಿ ರೈಸು. ನಿಮಗೆ ಯಾವ್ದು ಕಂಫರ್ಟೇಬಲ್ ಆಗುತ್ತೆ ಅದನ್ನು ಯೂಸ್ ಮಾಡ್ಬೋದು. ನಮಗಿದು ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೆ ನಾವು ಇದನ್ನು ಯೂಸ್ ಮಾಡ್ತಾಯಿದ್ದೀವಿ.
ಅದೇ ರೀತಿ ಒಂದು ಲೆಮನ್ ಕೂಡ ತೊಗೊಂಡಿದ್ದೀನಿ.
ಸರಿ, ನಾವೀಗ ಯಾವ ಥರ ಮಾಡ್ತೀವಿ ಅನ್ನೋದನ್ನ ನೋಡೋಣ ಬನ್ನಿ. ಇಲ್ಲಿ ನಾನು ಸ್ವಲ್ಪ ಕರ್ಡನ್ನ ತೆಗೆದಿಟ್ಟಿರೋಷ್ಟು ನಾನು ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಅದೇ ರೀತಿ ಜಿಂಜರ್ ಗಾರ್ಲಿಕ್ ಕೂಡ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ನಾನು ಎಷ್ಟು ಬೇಕು ಅಷ್ಟು ಅಚ್ಕಾರದ ಪುಡಿ ತೆಗೆದಿಟ್ಕೊಂಡಿದ್ದೆ. ಸೊ ಅದನ್ನೆಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅರಿಶಿನ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ರುಚಿಗೆ ತಕ್ಕಷ್ಟು ಉಪ್ಪು, ನಾವು ಬೇಕಂದರೆ ಮತ್ತೆ ನಾವು ಮಿಕ್ಸ್ ಮಾಡ್ಬೋದು. ಪ್ಲಸ್ ನಾವು ಇಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರೋ ಆನಿಯನ್ನು, ಸೊ ನಾನು ಫಸ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ, because ಇದು ಕೈಲಿ ಮಿಕ್ಸ್ ಮಾಡ್ಕೊಂಡು ಅಷ್ಟು ಚೆನ್ನಾಗಾಗುತ್ತೆ. ಅದಕ್ಕೆ ನಾನು ಇಲ್ಲಿ ಸ್ಪೂನ್ ಯೂಸ್ ಮಾಡ್ತಾಯಿಲ್ಲ. ಸೊ ನಾನು ಇಲ್ಲಿ ಒಂದು ಲೆಮನ್ನ ಸ್ಕ್ವೀಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಹುಳಿ ಬಿದ್ದರೆ ಸ್ವಲ್ಪ ಚೆನ್ನಾಗಾಗುತ್ತೆ, ಇವನ್ ಬೇಗ ಚಿಕನ್ ಕೂಡ ಬಾಯ್ಲ್ ಆಗುತ್ತೆ. ನಾವು because ಇಲ್ಲಿ ಚಿಕನ್ ನಾವು ಸಪ್ರೇಟಾಗಿ ಬಾಯ್ಲ್ ಮಾಡ್ಕೊಳ್ಳಲ್ಲ, ಅದಕ್ಕೋಸ್ಕರ ನಾನು ಲೆಮನ್ ಹಾಕಿದ್ರೆ ಬೇಗ ಬಾಯ್ಲ್ ಆಗುತ್ತೆ ಅಂತೇಳಿ ಹಾಕ್ತಾಯಿದ್ದೀನಿ. ಸೊ ನಾನು ಒಂದು ತಪ್ಪಲೇಲಿ ಇಲ್ಲಿ ನೀರನ್ನ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ. ಸೊ ಈಗ ತೆಗೆದಿಟ್ಟಿರೋ ಡ್ರೈ ಐಟಮ್ ಮಸಾಲ ಐಟಮ್ಸ್ನ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನಾನು ಈ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ರೈಸ್ನ ಇಲ್ಲಿ ನೆನೆಸಿಟ್ಟಿದ್ದೀನಿ. ನೆನೆಸಿಟ್ಟಷ್ಟು ಬಿರಿಯಾನಿ ಚೆನ್ನಾಗಾಗುತ್ತೆ. ಸೊ ಬಾಯ್ಲ್ ಅಶ್ ಬಾಯ್ಲ್ ಕೂಡ ಬೇಗನೆ ಆಗುತ್ತೆ ಅಂತ ಒಂದೇ ರೀಸನಿಗೆ ನಾನು ನೆನೆಸಿಟ್ಟಿದ್ದೀನಿ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ನೀರು ಆಲ್ರೆಡಿ ಕುದೀತಾ ಇದೆ. ಸೊ ನಾನು ಇದಕ್ಕೆ ನೆನೆಸಿಟ್ಟ ರೈಸ್ನ ಇವಾಗ ಹಾಕ್ತಾಯಿದ್ದೀನಿ ಬಾಯ್ಲ್ ಮಾಡೋಕ್ಕೆ. ಸೊ ಇದೊಂದು ಟೆನ್ ಮಿನಿಟ್ಸ್ ಬೇಕು ಬಾಯ್ಲ್ ಆಗೋಕ್ಕೆ. ಇದು ನೀವು ಸೆವೆಂಟಿ ಪರ್ಸೆಂಟ್ ಬಾಯ್ಲ್ ಮಾಡಿಕೊಂಡ್ರೆ ಸಾಕು. ನಾವು ಯಾಕೆಂದರೆ ದಮ್ ಕಟ್ಟೋದ್ರಿಂದ ತರ್ಟಿ ಪರ್ಸೆಂಟ್ ಅಲ್ಲಿ ಬಾಯ್ಲ್ ಆಗುತ್ತೆ. ಇಲ್ಲಿ ನೀವು ಅಂದರೆ ಮುಟ್ಟಿದ್ರೆ ಅದು ಸ್ವಲ್ಪ ಮುಟ್ಕೊಳ್ಳೋಂಗಿರಬೇಕು, ಜಾಸ್ತಿ ಬಾಯ್ಲ್ ಮಾಡೋಕ್ಕೆ ಹೋಗಬೇಡಿ, ಇಲ್ಲ ಗಂಜಿ ಥರ ಆಗಿಬಿಡುತ್ತೆ. ನಾನಿಲ್ಲಿ ರೈಸ್ನ ಬಸ್ತಿಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಈ ಗಂಜಿ ಕೂಡ ಆಗಿಲ್ಲ, ಜಾಸ್ತಿ ಕೂಡ ಬೆಂದಿಲ್ಲ, ಒಂದು seventy to seventy five percent ಅಷ್ಟೇ ಬೆಂದಿರೋದು. ಮತ್ತು ನಾನು ಇನ್ನೊಂದು ಹೇಳ್ಬೇಕಂದ್ರೆ, ನೀವು ಬಾಯ್ಲ್ ಹಾಕ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ರೈಸಿಗೆ. ಮತ್ತು ಯಾಕಂದರೆ ನಾವು ಚಿಕನಿಗೆ ಆಲ್ರೆಡಿ ಸ್ವಲ್ಪ ಮಿಕ್ಸ್ ಮಾಡಿರ್ತೀವಿ, ರೈಸಿಗೂ ಸ್ವಲ್ಪ ಉಪ್ಪಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದೇ ಒಂದು ರೀಸನು. ಬನ್ನಿ ಇವಾಗ ದಮ್ ಕಟ್ಟೋಣ. ಸೊ ನಾನು ಇಲ್ಲೊಂದು ಹಗ್ಲನೇ ಇದು ಪಾತ್ರೆ ತೊಗೊಂಡಿದ್ದೀನಿ. ಸೊ ನಾವು ಇದಕ್ಕೆ ಏನು ಆಯಿಲ್ ಆಗಲಿ ಏನೂ ಹಾಕ್ತಾಯಿಲ್ಲ. ನಾನು ಇದಕ್ಕೆ ಸ್ವಲ್ಪ ಆಯಿಲ್ನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಚಿಕನ್ಗೆ, ಮ್ಯಾರಿನೇಟ್ ಮಾಡಿಟ್ಟಿದ್ನಲ್ವ ಅದಕ್ಕೆ. ಸೊ ಇದನ್ನು ನಾನು ಜಸ್ಟ್ ಇನ್ನೊಂದ್ಸಲ ಮಿಕ್ಸ್ ಮಾಡಿ ಅದನ್ನು ಅದಕ್ಕೆ ಹಾಕ್ತೀನಿ ಇವಾಗ. ಈವನ್ ಚಿಕನ್ ಕೂಡ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ, ನಿಮಗೆ ನೋಡ್ಬೋದು ತುಂಬ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಸೊ ನಾನು ಇದನ್ನು ಎಲ್ಲನೂ ಇದಕ್ಕೆ ಒಂದು ಪಾತ್ರೆಗೆ ಹಾಕ್ಕೋತೀನಿ. ರೈಸ್ ಹಾಕ್ಕೊಳ್ಳೋಣ. ರೈಸ್ ಸ್ವಲ್ಪ ಎಲ್ಲ ಕಡೆ ಸ್ಪ್ರೆಡ್ ಆಗೋಂಗೆ ಹಾಕಿ. ಇದು ನೀವು ಏನು ಜಾಸ್ತಿ ಏನು ನೀರು ಹಾಕಲ್ಲ, ನೀವು ಇದು ಬಾಯ್ಲ್ ಆಗಿರೋ ನೀರನ್ನ ತೆಗೆದಿಟ್ಟಿರ್ತೀರಲ್ಲ ಸ್ವಲ್ಪ, ಅದನ್ನು ಒಂದು ಕಾಲು ಕಪ್ಪಷ್ಟು ಹಾಕ್ಕೊಳ್ಳಿ. ಯಾಕಂದರೆ ಅದು ದಮ್ ಕಟ್ತೀವಲ್ಲ, ಅದು ಚೆನ್ನಾಗಾಗುತ್ತೆ. ಸೊ ನಾನು ಎಲ್ಲ ರೈಸ್ನ ಹಾಕ್ಕೊಂಡಿದ್ದೀನಿ. ನಾನೀಗ ಅರ್ಧ ಕೆ ಜಿ ಮಾಡೋದ್ರಿಂದ ನಾವು ಒಂದೇ ಲೇಯರ್ ಹಾಕ್ಕೊಂಡಿದ್ದೀವಿ. ಮತ್ತು ನಾವು ರೈ ಚಿಕನ್ನ ನಾವು ಬಾಯ್ಲ್ ಮಾಡಿಲ್ಲ, ಸ್ಪೆಷಲಾಗಿ ಏನು ಬಾಯ್ಲ್ ಮಾಡಿಲ್ಲ.
ಈಗ ಚಿಕನ್ ಜೊತೆನೇ ಈಗ ಅರ್ಧ ಗಂಟೆ ನಾವು ಏನು ದಮ್ ಕಟ್ತೀವಿ ಅದ್ರ ಜೊತೆನೇ ಬೆಂದೋಗುತ್ತೆ. ನೀವೇನಾದ್ರು ಜಾಸ್ತಿ ಜನಕ್ಕೆ ಮಾಡೋದಾದರೆ ನೀವು ಬೆಟರ್ ಫಸ್ಟ್ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಚಿಕನ್ನ ಬಾಯ್ಲ್ ಮಾಡ್ಕೊಳ್ಳಿ. ಬಾಯ್ಲ್ ಮಾಡಿ ಫಸ್ಟ್ ಲೇಯರ್ ಚಿಕನ್ ಹಾಕಿ, ಮತ್ತು ನೆಕ್ಸ್ಟ್ ರೈಸ್ ಹಾಕಿ, ಮತ್ತು ಇನ್ನೊಂದು ಲೇಯರ್ ಚಿಕನ್ ಹಾಕಿ, ಮತ್ತು ರೈಸ್ ಹಾಕಿ. ಸೊ ನಿಮಗೆ ದಮ್ ಕಟ್ಟಿದಾಗ ಚಿಕನ್ನು ಪ್ಲಸ್ ರೈಸ್ ಎರಡೂ ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ. ಸೊ ನಿಮ್ಗೆ ಏನಾದ್ರು ಡೌಟ್ ಇದ್ದರೂ ನಮಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ತೆಗೆದಿಟ್ಟಿದ್ನಲ್ಲ, ಸ್ವಲ್ಪ ಗಾರ್ನಿಷ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಆನಿಯನ್ ಕೂಡ ಟೇಸ್ಟ್ ಸ್ವಲ್ಪ ಗೋಡಂಬಿನ ಟೇಸ್ಟಿಗೋಸ್ಕರ ರೆಡಿ ಮಾಡಿಟ್ಟಿದ್ದೆ. ಸೊ ನಾನು ಹೇಳಿದ್ನಲ್ಲ, ಒಂದು ಕಾಲು ಕಪ್ಪಷ್ಟು ನಾನು ರೈಸ್ ಬಾಯ್ಲ್ ಮಾಡಿರೋ ಅಂಥ ನೀರನ್ನ ತೆಗೆದಿಟ್ಟಿದ್ದೆ. ಸೊ ನಾನು ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಚಿಕ್ ಇಷ್ಟು ಸಾಕು, ಯಾಕಂದರೆ ನಾವು ಹೈ ಫ್ಲೇಮಲ್ಲಿ ಏನು ಬಾಯ್ಲ್ ಮಾಡಲ್ಲ. ಸೊ ಅದಕ್ಕೋಸ್ಕರ ಇಷ್ಟು ಸಾಕು. ಬನ್ನಿ, ಇದನ್ನು ನೀವು ದಮ್ ಕಟ್ಟಬೇಕಂದ್ರೆ ನೀವು ಬೇಕಾದ್ರೆ ಪ್ಲೇಟ್ ಮೇಲೆ ಯಾವ್ದಾದ್ರು ಭಾರವಾದ ವಸ್ತು ಕೂಡ ಇರ್ಬೋದು, ಇಲ್ಲಾಂದರೆ ಗೋಧಿ ಹಿಟ್ಟನ್ನ ಸ್ವಲ್ಪ ಸುತ್ತ ಅದನ್ನು ಜಸ್ಟು ಹೊರ್ಗಡೆ ಹೊಗೆ ಹೋಗ್ದಂಗೆ ನೀವು ಅದನ್ನು ಸುತ್ತ ಅಂಟಿಸ್ಬೋದು. ನಿಮ್ಗೆ ಯಾವ ಥರ ಕಂಫರ್ಟೇಬಲ್ ಆ ಥರ ಮಾಡ್ತಾರೆ. ಯಾಕಂದರೆ ನಾನು ಅರ್ಧ ಕೆ ಜಿ ಮಾಡೋದ್ರಿಂದ ನಾನು ಅದೆಲ್ಲ ಮಾಡ್ತಾಯಿಲ್ಲ, ಭಾರವಾದ ವಸ್ತುನ ಅದ್ರ ಮೇಲೆ ಇಡ್ತಾಯಿದ್ದೀನಿ. ಸೊ ನಾನು ಇವಾಗ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ. ನೀವು ದಮ್ ಕಟ್ಟೋದು ನೀವು ಹಾಫ್ ಆನ್ ಅವರ್ ದಮ್ ಕಟ್ತೀರಾ. ಹಾಫ್ ಆನ್ ಅವರ್ ಅಂದರೆ ಟೆನ್ ಮಿನಿಟ್ಸ್ ಬಂದು ಹೈ ಫ್ಲೇಮಲ್ಲಿಡಿ, ಮತ್ತು ಇನ್ನೂ ಟೆನ್ ಮಿನಿಟ್ಸ್ ಬಂದುಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿಡಿ, ಮತ್ತು ಇನ್ನು ಟೆನ್ ಮಿನಿಟ್ಸ್ ಫುಲ್ ಲೋ ಫ್ಲೇಮಲ್ಲಿಡಿ. ಸೊ ಚಿಕನ್ ಕೂಡ ಚೆನ್ನಾಗಿ ಬಾಯ್ಲ್ ಆಗುತ್ತೆ, ದಮ್ ಕೂಡ ಚೆನ್ನಾಗಿ ಕಟ್ಟಿರುತ್ತೆ. ಬಿರಿಯಾನಿನೂ ಅಷ್ಟೇ ಅಂಟಲ್ಲ, ಜಾಸ್ತಿ ಸೀದು ಕೂಡ ಹೋಗಲ್ಲ. ನೀವು ನೋಡಿದ್ರೆ ನಾನು ಜಾಸ್ತಿ ನೀರು ಹಾಕಿಲ್ಲ, ಸೀದು ಹೋಗಲ್ಲ. ನಾನಿದು ಕುಟ್ಟಣಿಕೆ ಇಟ್ಟಿದ್ದೀನಿ because ಇದು ಭಾರ ಇದೆ ಅಂತ ಹೇಳ್ಬಿಟ್ಟು. ಸೊ ಸುತ್ತ ಏನೂ ಹೋಗಿ ಏನೂ ಹೋಗಲ್ಲ, ಅದಕ್ಕೋಸ್ಕರ ನಾವು ಈ ಥರ ಪಾತ್ರೆ ತೊಗೊಂಡಿರೋದು. ಸೊ ಆ ಕಡೆ ಈ ಕಡೆ ಹೋಗಿ ಹೋಗಬಾರ್ದು ಅಂತ. ಬನ್ನಿ, ಹಾಫ್ ಆನ್ ಅವರ್ ಆದಮೇಲೆ ಬಿರಿಯಾನಿ ಯಾವ ಥರ ಬಂದಿದೆ ಅಂತ ಹೇಳಿ ತೋರಿಸ್ತೀನಿ. ಸೊ ಇವಾಗ ಹಾಫ್ ಆನ್ ಅವರ್ ಆಗಿದೆ, ಬನ್ನಿ ಯಾವ ಥರ ಇದೆ ಅಂತ ಹೇಳಿ ನೋಡೋಣ. ನೀವು ನೋಡ್ಬೋದು ಹೆಂಗಿದೆ ರೈಸ್ ಅಂತ. ಸೊ ನೋಡ್ತಾ ಇದ್ದೀರಲ್ವ, ಚಿಕನ್ ಕೂಡ ಸೀದೋಗಿಲ್ಲ. ಇಲ್ಲಿ ನೋಡ್ಬೋದು ನೀವು, ಚೆನ್ನಾಗಿ ಬಾಯ್ಲ್ ಆಗಿದೆ.
ಉದುರು ಉದುರಾಗಿ ಬಂದಿದೆ ರೈಸು, ಗಂಜಿ ಕೂಡ ಆಗಿಲ್ಲ. ಅದಕ್ಕೆ ಹೇಳಿದ್ದು ನಾವು ಸೆವೆಂಟಿ ಪರ್ಸೆಂಟ್ ಮಾತ್ರ ರೈಸ್ನ ಬಾಯ್ಲ್ ಮಾಡ್ಕೋಬೇಕಂತ. ಸೊ ಇದು ಇವಾಗ ರೆಡಿ ಟು ಸರ್ವ್. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಗಿದೆ, please like, share and comment ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ನಮಗೆ ನಾವು ಹೊಸದಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ನಮಗೆ ನಿಮ್ಮ ಸಪೋರ್ಟ್ ತುಂಬಾ ಬೇಕು. So thank you so much.